Welcome to Kannada Quiz Bhandaara channel.
ನಿಮ್ಮ ಮೊದಲನೆಯ ಪ್ರಶ್ನೆ, ಯಾವ ಬಣ್ಣವು ಸಂತೋಷವನ್ನು ಸಂಕೇತಿಸುತ್ತದೆ? ಆಪ್ಷನ್ ಎ ಬಿಳಿ ಬಣ್ಣ, ಆಪ್ಷನ್ ಬಿ ಕಪ್ಪು ಬಣ್ಣ, ಆಪ್ಷನ್ ಸಿ ನೀಲಿ ಬಣ್ಣ, ಆಪ್ಷನ್ ಡಿ ಹಳದಿ ಬಣ್ಣ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಹಳದಿ ಬಣ್ಣವು ಸಂತೋಷವನ್ನು ಸಂಕೇತಿಸುತ್ತದೆ. ನಿಮ್ಮ ಎರಡನೆಯ ಪ್ರಶ್ನೆ, ಕಬ್ಬಿಣವನ್ನು ಕೂಡ ಜೀರ್ಣಿಸಬಲ್ಲ ಪ್ರಾಣಿ ಯಾವುದು? ಆಪ್ಷನ್ ಎ ಹಲ್ಲಿ, ಆಪ್ಷನ್ ಬಿ ಏಡಿ, ಆಪ್ಷನ್ ಸಿ ಆಮೆ, ಆಪ್ಷನ್ ಡಿ ಮೊಸಳೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮೊಸಳೆಯು ಕಬ್ಬಿಣವನ್ನು ಕೂಡ ಜೀರ್ಣಿಸಬಲ್ಲ ಪ್ರಾಣಿಯಾಗಿದೆ. ನಿಮ್ಮ ಮೂರನೆಯ ಪ್ರಶ್ನೆ, ಯಾವ ಹಣ್ಣು ಕಣ್ಣಿಗೆ ಒಳ್ಳೆಯದು? ಆಪ್ಷನ್ ಎ ಪೇರಳೆ ಹಣ್ಣು, ಆಪ್ಷನ್ ಬಿ ಸೇಬು, ಆಪ್ಷನ್ ಸಿ ಅನನಾಸು, ಆಪ್ಷನ್ ಡಿ ಕಿತ್ತಾಳೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕಿತ್ತಾಳೆಯು ಕಣ್ಣಿಗೆ ಒಳ್ಳೆಯದು. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಒಟ್ಟು ಎಷ್ಟು ವಿಧದ ಸೊಳ್ಳೆಗಳಿವೆ? ಆಪ್ಷನ್ ಎ ಎರಡು ಸಾವಿರದ ಏಳ್ನೂರು, ಆಪ್ಷನ್ ಬಿ ನಾಲ್ಕು ಸಾವಿರ, ಆಪ್ಷನ್ ಸಿ ಐದು ಸಾವಿರ, ಆಪ್ಷನ್ ಡಿ ಎರಡು ಸಾವಿರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಎರಡು ಸಾವಿರದ ಏಳ್ನೂರು ವಿಧದ ಸೊಳ್ಳೆಗಳಿವೆ. ನಿಮ್ಮ ಐದನೆಯ ಪ್ರಶ್ನೆ, ಯಾವ ಜೀವಿಯ ಹೃದಯವು ನಿಮಿಷಕ್ಕೆ ಸಾವಿರ ಬಾರಿ ಬಡಿಯುತ್ತದೆ? ಆಪ್ಷನ್ ಎ ಕರು, ಆಪ್ಷನ್ ಬಿ ದನ, ಆಪ್ಷನ್ ಸಿ ಮನುಷ್ಯ, ಆಪ್ಷನ್ ಡಿ ಹಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಹಲ್ಲಿಯ ಹೃದಯವು ನಿಮಿಷಕ್ಕೆ ಸಾವಿರ ಬಾರಿ ಬಡಿಯುತ್ತದೆ. ನಿಮ್ಮ ಆರನೆಯ ಪ್ರಶ್ನೆ, ಯಾವ ರಾಜ್ಯದಲ್ಲಿ ರೈಲುಗಳು ಚಲಿಸುವುದಿಲ್ಲ? Option A Sikkim, option B Assam, option C Karnataka, option D Meghalaya.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮೇಘಾಲಯ. ನಿಮ್ಮ ಏಳನೆಯ ಪ್ರಶ್ನೆ, ಯಾವ ಹಣ್ಣಿನಲ್ಲಿ ಹೆಚ್ಚು ಬೀಜಗಳಿರುತ್ತದೆ? ಆಪ್ಷನ್ ಎ ಮೂಸಂಬಿ ಹಣ್ಣಿನಲ್ಲಿ, ಆಪ್ಷನ್ ಬಿ ಕಲ್ಲಂಗಡಿ ಹಣ್ಣಿನಲ್ಲಿ, ಆಪ್ಷನ್ ಸಿ ಸೇಬು ಹಣ್ಣಿನಲ್ಲಿ, ಆಪ್ಷನ್ ಡಿ ಕಿತ್ತಾಳೆ ಹಣ್ಣಿನಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಕಲ್ಲಂಗಡಿ ಹಣ್ಣಿನಲ್ಲಿ ಹೆಚ್ಚು ಬೀಜಗಳಿರುತ್ತದೆ. ನಿಮ್ಮ ಎಂಟನೆಯ ಪ್ರಶ್ನೆ, ಭಾರತದ ರಾಷ್ಟ್ರೀಯ ತಿಂಡಿ ಯಾವುದು? Option A jalebi, option B Mysore pak, option C peda, option D laddu. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಜಿಲೇಬಿಯು ಭಾರತದ ರಾಷ್ಟ್ರೀಯ ತಿಂಡಿಯಾಗಿದೆ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚು ಮಣ್ಣಿನ ಮನೆಗಳಿರುವ ದೇಶ ಯಾವುದು? Option A Sri Lanka, option B Bangladesh, option C Bharat, option D Russia. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಭಾರತವು ಅತಿ ಹೆಚ್ಚು ಮಣ್ಣಿನ ಮನೆಗಳನ್ನು ಹೊಂದಿರುವ ದೇಶವಾಗಿದೆ. ನಿಮ್ಮ ಹತ್ತನೆಯ ಪ್ರಶ್ನೆ, ಒಂಟೆಯು ನೀರನ್ನು ಕುಡಿಯದೆ ಎಷ್ಟು ಕಾಲ ಬದುಕಬಲ್ಲದು? ಆಪ್ಷನ್ ಎ ಮೂರು ವರ್ಷಗಳ ಕಾಲ, ಆಪ್ಷನ್ ಬಿ ಒಂದು ವರ್ಷಗಳ ಕಾಲ, ಆಪ್ಷನ್ ಸಿ ಎಂಟು ತಿಂಗಳುಗಳ ಕಾಲ, ಆಪ್ಷನ್ ಡಿ ಏಳು ತಿಂಗಳುಗಳ ಕಾಲ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಏಳು ತಿಂಗಳುಗಳ ಕಾಲ ಒಂಟೆಯು ನೀರನ್ನು ಕುಡಿಯದೆ ಬದುಕಬಲ್ಲದು. ನಿಮ್ಮ ಹನ್ನೊಂದನೆಯ ಪ್ರಶ್ನೆ, ತಲೆದಿಂಬನ್ನು ಇಡದೆ ಮಲಗಿದರೆ ಏನಾಗುತ್ತದೆ? ಆಪ್ಷನ್ ಎ ಮಂಡಿ ನೋವು ಬರುತ್ತದೆ, ಆಪ್ಷನ್ ಬಿ ತಲೆನೋವು ಬರುತ್ತದೆ, ಆಪ್ಷನ್ ಸಿ ಹೊಟ್ಟೆ ನೋವು ಬರುತ್ತದೆ, ಆಪ್ಷನ್ ಡಿ ಬೆನ್ನು ನೋವು ಬರುತ್ತದೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬೆನ್ನು ನೋವು ಬರುತ್ತದೆ. ನಿಮ್ಮ ಹನ್ನೆರಡನೆಯ ಪ್ರಶ್ನೆ, ಯಾವ ತರಕಾರಿಯನ್ನು ತಿಂದರೆ ರಕ್ತ ಶುದ್ಧಿಯಾಗುತ್ತದೆ? ಆಪ್ಷನ್ ಎ ಬೆಳ್ಳುಳ್ಳಿ, ಆಪ್ಷನ್ ಬಿ ಬದನೆಕಾಯಿ, ಆಪ್ಷನ್ ಸಿ ಬೆಂಡೆಕಾಯಿ, ಆಪ್ಷನ್ ಡಿ ಹಾಗಲಕಾಯಿ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಹಾಗಲಕಾಯಿಯನ್ನು ತಿನ್ನುವುದರಿಂದ ರಕ್ತವು ಶುದ್ಧಿಯಾಗುತ್ತದೆ. ನಿಮ್ಮ ಹದಿಮೂರನೆಯ ಪ್ರಶ್ನೆ, ಭಾರತೀಯ ಆನೆಯ ಆಯಸ್ಸು ಎಷ್ಟು? ಆಪ್ಷನ್ ಎ ಇಪ್ಪತ್ತೈದು ವರ್ಷಗಳು, ಆಪ್ಷನ್ ಬಿ ಮೂವತ್ತು ವರ್ಷಗಳು, ಆಪ್ಷನ್ ಸಿ ಎಪ್ಪತ್ತು ವರ್ಷಗಳು, ಆಪ್ಷನ್ ಡಿ ಐವತ್ತು ವರ್ಷಗಳು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಎಪ್ಪತ್ತು ವರ್ಷಗಳು ಭಾರತೀಯ ಆನೆಯ ಆಯಸ್ಸಾಗಿದೆ. ನಿಮ್ಮ ಹದಿನಾಲ್ಕನೆಯ ಪ್ರಶ್ನೆ, ಯಾವ ದೇಶದಲ್ಲಿ ಮದುವೆಗಿಂತ ಮೊದಲು ಅಳಲು ಕಲಿಯುತ್ತಾರೆ? ಆಪ್ಷನ್ ಎ ರಷ್ಯಾದಲ್ಲಿ, ಆಪ್ಷನ್ ಬಿ ಅಮೆರಿಕಾದಲ್ಲಿ, ಆಪ್ಷನ್ ಸಿ ಭಾರತದಲ್ಲಿ, ಆಪ್ಷನ್ ಡಿ ಚೀನಾದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಚೀನಾದಲ್ಲಿ ಮದುವೆಗಿಂತ ಮೊದಲು ಅಳಲು ಕಲಿಯುತ್ತಾರೆ. ನಿಮ್ಮ ಹದಿನೈದನೆಯ ಪ್ರಶ್ನೆ, ತೆಂಗಿನಕಾಯಿಯನ್ನು ಹೆಚ್ಚಾಗಿ ಉತ್ಪಾದಿಸುವ ದೇಶ ಯಾವುದು? Option A Russia, option B Japan, option C Indonesia, option D Africa. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಇಂಡೋನೇಷ್ಯಾ.
ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.